ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಇದೊಂದು ಈಚರ್ ಒಂದು ಗಾಡಿ ಕಳಿಸ್ಕೊಡಿದ್ರೆ, ಮಿನಿ ಈಚರ್.
ಹಾಂ ಸರ್, ಹೇಳಿ.
ಎಷ್ಟು ಮಾಡೋದು ಇದು?
ಏನು ಸರ್?
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಹದಿನೇಳು ರೀ. ಅದು ಆರ್ ಸಿ ಕಾರ್ಡ್ ಹಾಕಿ ನೋಡ್ರಿ.
ಓನರ್ ಎಷ್ಟಾಗಿದ್ದಾರೆ?
ಏನು sir?
Owner?
Owner second owner sir ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ತಾನು?
ಹಾಂ, ಎಲ್ಲ ರನ್ನಿಂಗ್ ಇದಾವೆ ಸರ್.
ಲೋನ್ ಆಯ್ತಾ ಗಾಡಿ ಮೇಲೆ ಏನಾರ?
ಲೋನು ಐತಿ ಸರ್, ಒಂದು ಎರಡೂವರೆ ಲಕ್ಷ ಐತಿನ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಏನು ಸರ್?
ಗಾಡಿ ರೀಡಿಂಗ್ ಆಗಿರೋದು ಎಷ್ಟಿದೆ?
ರೀಡಿಂಗಾ?
ಹಾಂ.
ರೀಡಿಂಗ್ ಬಂದು ಐವತ್ತಾರು ಸಾವಿರ ಕಿಲೋಮೀಟ್ರ್ ಐತ್ರಿ ಅಷ್ಟೇ.
ಫೋರ್ ವೀಲರ್ ಅದು?
ಫೋರ್ ವೀಲರ್, ಹೌದು.
ಫೋರ್ ವೀಲರ್ ಎಷ್ಟು ಟನ್ ಬರುತ್ತೆ? ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಗಾಡಿ ಟನ್ನೇಜ್ ಕೆಪಾಸಿಟಿ ಆರ್ ಸಿ ಕಾರ್ಡಲ್ಲಿ ಇರುತ್ತೆ ನೋಡಿ ಸರ್.
ನೀವು ಎಷ್ಟು ಟನ್ ಹಾಕ್ತೀರಾ?
ನಾವು ಹಾಕೋದು ಬರೀ ಕುರಿ ಗಾಡಿ ಹೊಡಿತೀವಿ ಸರ್ ನಾವು. ಲೋಡಿಂಗ್ ಏನು ಇರಂಗಿಲ್ಲ, ಒಂದೂವರೆ ಟನ್ನು ಎರಡು ಟನ್ ಒಳಗೆ ಇರುತ್ತೆ.
ಹೌದಾ?
ಹಾಂ, ನಾವು ಕುರಿ ಬರೀ ಮಾರ್ಕೆಟ್ಗೆ ಹೋಗೋದು, ಅಲ್ಲೇ ಲೋಕಲ್ ಹಳ್ಳಿಯಾಗ ಒಂದು ಐವ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಅಡ್ಡಾಡಿ ಬಂದು ಮನೆ ಕಡೆ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಹಾಂ. ಲೊಕೇಶನ್ ಬಂದ್ಬಿಟ್ಟು ಸರ್, ಕೊಪ್ಪಳ ಡಿಸ್ಟಿಕ್ಕು, ತಾಲೂಕ್ ಗಂಗಾವತಿ, ಕಾರಟಗಿ ಹತ್ರ, ಕಾರಟಗಿ.
ಹಾಂ ಹಾಂ ಹ್ಞೂ ಎಷ್ಟು ಹೇಳ್ತೀರಣ್ಣ ಈ ಗಾಡಿಗೆ ರೇಟು?
ರೇಟ್ ಬಂದು ಎಂಟೂವರೆ ಹೇಳಿವ್ರಿ ಸರ್.
ಎಂಟೂವರೆ.
ಹಾಂ ಸರ್.
ಲೋನ್ ಕ್ಲಿಯರ್ ಮಾಡಿಕೊಡ್ತೀರಲ್ಲ?
ಹಾಂ, ಲೋನ್ ಕ್ಲಿಯರ್ ಭಾಳ ಇಲ್ಲ ಸರ್, ಎರಡೂವರೆ ಲಕ್ಷ ಐತಿ, ಕ್ಲಿಯರ್ ಮಾಡಿ ಕೊಡ್ತೀವಿ.
ಹ್ಞೂ ಓನರ್ ಎಷ್ಟು ಅಂದರೆ?
ಓನರ್ ನೇಮ್ ಬಂದು ಯಮನೂರಪ್ಪ.
ಓನರ್ ಓನರ್ ಎಷ್ಟು ನೀವು?
Owner second owner.
Second owner. ಎಂಟೂವರೆ ಹೇಳ್ತಿದ್ದೀರಾ?
ಹಾಂ, ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಾ ಇದು?
ಸರ್, ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಬಿಡ್ತೇವೆ ಸರ್.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
Hello.